ಋಣಾನುಬಂಧೇನ ಪಶುಪತ್ನಿ ಪುತ್ರಾಧಿಕಂ ಲಭ್ಯತೆ, ಋಣಕ್ಷಯೇ ತು ವಿನಶ್ಯಂತಿ ತತ್ಸಂಬಂಧಾಶ್ಚ ಬಾಂಧವಾಃ. ಹೀಗೆ ಹಿಂದಿನ ಜನ್ಮದ ಫಲವಾಗಿ ಈ ಜನ್ಮದಲ್ಲಿ ಸಂಬಂಧಗಳು ದೊರಕುತ್ತವೆ. ಅದು ಪಶು ಆಗಿರಬಹುದು, ಪತ್ನಿ ಆಗಿರಬಹುದು, ಪುತ್ರರಾಗಿರಬಹುದು, ಶತ್ರುಗಳಾಗಿರಬಹುದು, ಯಾರೇ ಆಗಿರಬಹುದು, ಋಣ ತೀರಿದ ಮೇಲೆ ದೂರವಾಗುತ್ತವೆ.
ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ನಮಸ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಸಕ್ತಿ ಉಳ್ಳವರಿಗೆ ನಮ್ಮ ಜನ್ಮಕುಂಡಲಿಯ ಪ್ರಕಾರ ನಮ್ಮ ಸಂಬಂಧಿಕರಾಗಲಿ, ಶತ್ರುಗಳ ಶತ್ರುಗಳಾಗಲಿ, ಗಂಡ ಹೆಂಡತಿಯರಾಗಲಿ ಅಥವಾ ಯಾವುದೇ ಸಂಬಂಧಗಳಾಗಲಿ ಎಷ್ಟು ಸಮಯದವರೆಗೆ ನಮಗೆ ಅನುಕೂಲವಾಗಿರುತ್ತಾರೆ ಎಂಬುದನ್ನು ಈ ದಿವಸ ತಿಳಿಯೋಣ. ರಾಶಿ ಕುಂಡಲಿಯ ಪ್ರಕಾರ ಚರ ಸ್ಥಿರ ದ್ವಿಸ್ವಭಾವ, ಚರ ಸ್ಥಿರ ದ್ವಿಸ್ವಭಾವ, ಚರ ಸ್ಥಿರ ದ್ವಿಸ್ವಭಾವ ಎಂಬುದಾಗಿ ಹನ್ನೆರಡು ರಾಶಿಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಅವುಗಳಲ್ಲಿ ನಮಗೆ ಸಹೋದರ ಕಾರಕನಾದ ಕುಜನು ಸ್ಥಿರ ರಾಶಿಗಳಲ್ಲಿ ಸ್ಥಿತನಾಗಿದ್ದಾಗ ಸಿಂಹ, ವೃಶ್ಚಿಕ, ಕುಂಭ, ವೃಷಭ ರಾಶಿಗಳಲ್ಲಿ ಕುಜನು ಸ್ಥಿತನಾಗಿದ್ದ ಸ್ಥಿತನಾಗಿದ್ದರೆ ಸಹೋದರರು ಜೀವನ ಪೂರ್ತಿ ನಮಗೆ ಸಹಾಯಕವಾಗಿ ಇರುತ್ತಾರೆ. ಅಥವಾ ಸೂರ್ಯನು ಸ್ಥಿರ ರಾಶಿಗಳಲ್ಲಿ ಸ್ಥಿತನಾಗಿದ್ದರೆ ತಂದೆಯು ಜೀವನ ಪೂರ್ತಿ ಅನುಕೂಲಕರವಾಗಿರುತ್ತಾರೆ. ಅಥವಾ ಚಂದ್ರನು ಸ್ಥಿರ ರಾಶಿಗಳಲ್ಲಿ ಸ್ಥಿತನಾಗಿದ್ದರೆ ತಾಯಿಯು ಜೀವನದ ಕೊನೆಯವರೆಗೂ ಸಹಾಯಕರಾಗಿರುತ್ತಾರೆ. ಅಂದರೆ ಹೆಲ್ಪಿಂಗ್ ನೇಚರ್ ನಮಗೆ ಮಾಡಬೇಕು ಎಂದು ಅವರಿಗೆ ಅನಿಸುತ್ತದೆ. ಯಾವುದೇ ಸಂಬಂಧಗಳನ್ನು ತೆಗೆದುಕೊಂಡರೆ ಹೆಂಡತಿಯಾಗಲಿ ಅಥವಾ ಸಂಬಂಧಿಕರಾಗಲಿ ಅಥವಾ ಸ್ನೇಹಿತರಾಗಲಿ, ಯಾರ ಯಾವ ಗ್ರಹಗಳು ಯಾವ ಸಂಬಂಧಗಳನ್ನು ಪ್ರತಿನಿಧಿಸುತ್ತವೋ ಆ ಸಂಬಂಧ ಶನಿ ಕೈ ಕೈ ನಮ್ಮ ಕೈ ಕೆಳಗಿನ ಕೆಲಸಗಾರರನ್ನು ಸೂಚಿಸುತ್ತಾನೆ. ಶನಿ ಗ್ರಹವು ಸ್ಥಿರ ರಾಶಿಗಳಲ್ಲಿ ಸ್ಥಿತವಾಗಿದ್ದರೆ ನಮಗೆ ಜೀವನ ಪೂರ್ತಿ ಒಳ್ಳೆಯ ಕೆಲಸಗಾರರು ಸಿಗುತ್ತಾರೆ.